ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Mohithaparna Naveen. Welcome back to the channel. ಇವತ್ತು ನಾನು ನಿಮಗೊಂದು ಚಿಕ್ಕದಾದ ಬುದ್ಧ ಸ್ಟೋರಿ ಹೇಳ್ತೀನಿ. ಒಂದಿನ ವ್ಯಾಪಾರಿಗೆ ಒಂದು ದೊಡ್ಡ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇರ್ತಾನೆ. ಆ ಪ್ರಾಬ್ಲಮಿಗೆ ಎಲ್ಲ ಥರ ಒಂದು ಸೊಲ್ಯೂಷನ್ ಹುಡುಕ್ತಾ ಇರ್ತಾನೆ, ಬಟ್ ಅವನಿಗೆ ಆ ಪ್ರಾಬ್ಲಮಿಗೆ ಸೊಲ್ಯೂಷನ್ ಸಿಗ್ತಾ ಇರಲ್ಲ. ಒಂದು ದಿವಸ ಯಾರೋ ಒಬ್ಬರು ಜನರು ಮಾತಾಡ್ತಾ ಇರ್ತಾರೆ, ಬುದ್ಧ ಅವರು ಎಲ್ಲ ಪ್ರಾಬ್ಲಮಿಗೂ ಸೊಲ್ಯೂಷನ್ ಕೊಡ್ತಾರೆ ಅಂತ, ವಿಜ್ಞಾನಿ ಅವರು ಅಂತ ಎಲ್ಲರೂ ಮಾತಾಡ್ತಾ ಇರ್ತಾರೆ. ಆ ವ್ಯಾಪಾರಿ ಕಿವಿಗೆ ಅದು ಕೇಳಿಸಿ ಅವನು ಬುದ್ಧ ಅವ್ರನ್ನ ಹುಡ್ಕೊಂತ ಹೋಗ್ತಾ ಇರ್ತಾರೆ. ಆಗ ಇನ್ನೊಬ್ಬ ವ್ಯಾಪಾರಿ ಕೇಳಿದಾಗ ಬುದ್ಧ ಅವರಲ್ಲಿದ್ದಾರೆ ಅಂತ ಹೇಳಿದಾಗ ಬುದ್ಧ ಅವ್ರ ಹತ್ರ ಅವ್ರು ಹೋಗಿ ಅವ್ರ ಪ್ರಾಬ್ಲಮನ್ನು ಹೇಳ್ತಾರೆ. ಏನಪ್ಪ ಅವ್ರ ಪ್ರಾಬ್ಲಮ್ ಅಂದರೆ, ಅವನು ಯಾರು ಬುದ್ಧ ಅವ್ರ ಹತ್ರ ಬಂದಿದ್ರಲ್ಲ, ಅವರು ಒಬ್ಬ ವ್ಯಾಪಾರಿ ಆಗಿರ್ತಾರೆ. ಆ ವ್ಯಾಪಾರಿಗೆ ಮಾರ್ಕೆಟಲ್ಲಿರೋ ಬೇರೆ ವ್ಯಾಪಾರಿಗಳಿರ್ತಾರಲ್ಲ, ಅವರು ವ್ಯಾಪಾರ ಮಾಡೋಕ್ಕೆ ಬಿಡ್ತಿರಲ್ಲ, ಅಂದರೆ ಅವರಿಗೆ ತುಂಬ ಪ್ರಾಬ್ಲಮ್ ಕೊಡ್ತಾ ಇರ್ತಾರೆ. ಅದಕ್ಕೆ ಬುದ್ಧ ಅವ್ರು ಹೇಳ್ತಾರೆ, ನನಗೆ ವ್ಯಾಪಾರ ಮಾಡೋಕ್ಕೆ ಆಗ್ತಿಲ್ಲ ಅಂತ ಇನ್ನೂ ಅನ್ಕೋಬೇಡ, ನಾನೊಂದು ನಿನಗೆ ಇದನ್ನು ಉದಾಹರಣೆ ಕೊಟ್ಟು ಹೇಳ್ತೀನಿ ಅಂತ. ಆಗ ಬುದ್ಧ ಅವರು ಆ ವ್ಯಾಪಾರಿ ಕೈಗೆ ಒಂದು ಚಿಕ್ಕದಾದ ದೀಪ ಕೊಡ್ತಾರೆ, ಮತ್ತು 4 ಸುತ್ತು ಹಾಕಕ್ಕೆ ಹೇಳ್ತಾರೆ. ಮತ್ತು ಆ ದೀಪ ಏನಿದೆ ಅಲ್ಲ, ಅದು ಹಾರ್ಲಿಲ್ದಂಗೆ 4 ಸುತ್ತು ಹಾಕಬೇಕು ಅಂತ ಹೇಳ್ತಾನೆ. ಆಗ ವ್ಯಾಪಾರಿ 4 ಸುತ್ತು ಹಾಕ್ತಾನೆ, ಮತ್ತು ದೀಪ ಕೂಡ ಆರಿರಲ್ಲ. ಅದಕ್ಕೆ ಬುದ್ಧ ಹೇಳ್ತಾನೆ, ನೀನು ದೀಪದ ನಿನಗೆ ಪಕ್ಕದಲ್ಲಿ ಏನಾದರೂ ನಡೆದಿದ್ದು ನಿನಗೆ ಏನಾದರೂ ಅನುಭವ ಆಯಿತಾ ಅಂತ. ಅದಕ್ಕೆ ವ್ಯಾಪಾರಿ ಹೇಳ್ತಾನೆ, ಇಲ್ಲ ಗುರುಗಳೇ, ನಾನು ದೀಪದ ಮೇಲೆ ನನ್ನ ಪೂರಾ ಕಾನ್ಸಂಟ್ರೇಷನ್ ಅಲ್ಲಿ ಹಾಕಿದ್ದೆ, ಅಲ್ಲಿಟ್ಟಿದ್ದೆ, ಅದಕ್ಕೆ ನನಗೆ ಏನು ಗೊತ್ತಾಗಿಲ್ಲ ಸೈಡಿಗೆ ನಡೆದಿರೋದು ಅಂತ ಹೇಳ್ತಾನೆ. ಅದಕ್ಕೆ ಬುದ್ಧ ಅವ್ರು ಹೇಳ್ತಾರೆ, ಮತ್ತು ನೀನು ಈಗ ನಾನು ಹೇಳ್ದೆ ಅಂತ ದೀಪದ ಮೇಲೆ ಕಾನ್ಸಂಟ್ರೇಷನ್ ಕೊಟ್ಟು ಪಕ್ಕದಲ್ಲಿ ಏನಾಗಿದ್ದು ನಿನಗೆ ಗೊತ್ತಾಗಿಲ್ಲ, ಅದೇ ಥರ ನಿನ್ನ ವ್ಯಾಪಾರದ ಮೇಲೂ ನೀನು ತುಂಬ ಕಾನ್ಸಂಟ್ರೇಷನ್ ಇಟ್ಟು ನಿನ್ನ ವ್ಯಾಪಾರದ ಮೇಲೂ ಮಾಡಿದ್ರೆ ಅದು ಕೂಡ ಸಕ್ಸಸ್ ಆಗೇ ಆಗುತ್ತೆ ಅಂತ. ಮಾರಲ್ ಆಫ್ the story, ನಾವು ಯಾರೋ ಏನೋ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ಗುರಿನ ನಾವು ಬಿಟ್ಕೊಟ್ರೆ ಅದು ಯಾವತ್ತೂ ಸಕ್ಸಸ್ ಆಗಲ್ಲ. ಅದಕ್ಕೆ ನಾವು ಯಾವತ್ತೂ ನಮ್ಮ ಗುರಿನ ಬಿಟ್ಕೊಡ್ಬಾರ್ದು. Thank you for the watching. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.